ಎಲ್ಲರಿಗೂ ನಮಸ್ತೆ, welcome to my channel. Kartika ಸೋಮವಾರದ ಕಡೆಯ ದಿನ. ಸೊ ನಾವು ಕೂಡ ಮನೇಲೆಲ್ಲ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ ಬೇಗ ಬೇಗ ಮನೆಯಲ್ಲಿ ದೀಪ ಎಲ್ಲ ಅಂಟಿಸ್ತಾ ಇದ್ದೀನಿ ನೋಡಿ. ನಾನು ಪ್ರತಿ ವಾರನೂ ದೀಪ ಅಂಟಿಸ್ತಿದ್ದಿದ್ದೆ. ಸೊ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಕೊನೆ ವಾರ ಆಗಿರೋದ್ರಿಂದ ಸ್ವಲ್ಪ ಪೂಜೆ ಪುನಸ್ಕಾರಗಳು ಮಾಡಿ ದೇವಸ್ಥಾನದಲ್ಲೂ ತುಂಬ ಗ್ರ್ಯಾಂಡಾಗಿ ಮಾಡಿದ್ರು ಪೂಜೆ ಎಲ್ಲ. ಸೊ ನೋಡಿ, ನಾನು ಮನೇಲಿ ರೆಡಿ ಮಾಡ್ಕೊತಿದ್ದೀನಿ. ಇದು ಬಂದು ಅಖಂಡ ದೀಪ ಅಂತೇಳಿ, ಇದು ಇನ್ ಮುನ್ನೂರ ಅರವತ್ತೈದು ಬತ್ತಿಗಳುಳ್ತಕ್ಕಂಥ ದೀಪ. ಈ ತಿಂಗಳಲ್ಲಿ ಪ್ರತಿದಿನ ಹಚ್ಚೋಕ್ಕಾಗದೇ ಇರೋರು ಈ ಒಂದು ದಿನ ಆದ್ರೂ ಈ ಥರ ದೀಪ ಅಂಟಿಸಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದನ್ನು ಕೂಡ ಮಾಡೋಣ ಅಂಥೇಳಿ ಆ ದೀಪನೂ ಕೂಡ ಅಂಟಿಸ್ತಾ ಇದ್ದೀನಿ ನಾನು. ದೇವಸ್ಥಾನದಲ್ಲಿ ಅಂಟಿಸೋಣ ಅಂತೇಳಿ ರೆಡಿ ಮಾಡ್ಕೊತಿದ್ದೀನಿ ಎಲ್ಲನೂ ಕೂಡ. ನೋಡಿ, ನಮ್ಮ ಮನೇಲಿ ಈ ರೀತಿಯಾಗಿ ಸಿಂಪಲಾಗಿ ನಾನು ಪೂಜೆ ಮಾಡಿ ಮುಗಿಸ್ದೆ. ನೋಡಿ, ಸಂಜೆ ಆರು ಆರೂವರೆ ಆಗಿತ್ತು. ಸೊ ಎಲ್ಲ ಮುಗಿಸಿ ನಾವು ದೇವಸ್ಥಾನಕ್ಕೆ ಏಳು ಗಂಟೆಗೆ ಹೋದ್ವಿ. ಸಗಣಿ ಹಿಟ್ಟು ಅದ್ರ ಮೇಲೆ ದೀಪ ಅಂಟಿಸಿದ್ರೆ ತುಂಬ ಒಳ್ಳೆಯದು, ಮಣ್ಣಿನ ಹಣತೆ ಅಂತ ಹೇಳ್ತಾರೆ. ಬಟ್ ಈ ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲ. ಸೊ ನನಗೆ ಪುಣ್ಯಕ್ಕೆ ಈ ವಾರ ಒಂದು ವಾರ ಸಿಕ್ತು. ನಮ್ಮ ಮನೆ ಮುಂದೆನೇ ಹಸು ಶುಕ್ರವಾರದ ದಿನ ಹಾಕಿ ಹೋಗಿತ್ತು. ಸೊ ಹಾಗೆ ಎತ್ತಿಟ್ಟದನ್ನು ಇವತ್ತು ಅಂಟಿಸ್ತಾ ಇದ್ದೀನಿ, ಒಳ್ಳೆಯದು ಅಂತೇಳಿ. ವೈಜ್ಞಾನಿಕವಾಗಿಯೂ ಕೂಡ ಸಗಣಿನ ಸಾರಿಸಿ ಸಗಣಿನ ಬಾಗಿಲು ಮುಂದೆ ಇಟ್ಟು ಅಂಟಿಸೋದು ಯಾವುದೇ ಕೀಟಗಳು ಬರಲ್ಲ ಅಂತ ಹೇಳಿ. ಸೊ ವೈಜ್ಞಾನಿಕವಾಗಿ, ಆಧ್ಯಾತ್ಮಿಕವಾಗಿ, ಧಾರ್ಮಿಕವಾಗಿ ಎಲ್ಲದಕ್ಕೂ ಕೂಡ ಒಳ್ಳೆಯದದು. ನೋಡಿ, ಎಲ್ಲ ರೆಡಿ ಮಾಡಿಕೊಂಡೆ ನಾನು ಕೂಡ. ಅದು ಈ ತಿಂಗಳಲ್ಲೇ ಏನಕ್ಕೆ ಶಿವಂಗೆ ನಾವು ತುಂಬ ಪೂಜೆ ಮಾಡಿದ್ರೆ ಬೇಗ ನಮಗೆ ನಮ್ಮ ಈಡೇರಿಕೆಗಳು, ಹರಕೆಗಳು ಈಡೇರುತ್ತೆ ಅಂತ ಹೇಳಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ. ನೋಡಿ, ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ದೀಪೋತ್ಸವಗಳು ಅಂಟಿಸಿದ್ರು. ನಾವು ಕೂಡ ಹೋಗಿ ಎಲ್ಲ ರೆಡಿ ಮಾಡ್ಕೊತಿದ್ದೀವಿ ದೀಪ ಅಂಟಿಸ್ಲಿಕ್ಕೆ. ನಾನು ನಮ್ಮ ನೈಬರ್ ಫ್ರೆಂಡ್ ಇಬ್ಬರು ಕೂಡ ಹೋದ್ವಿ. ಪ್ರತಿ ವಾರನೂ ಹೋಗ್ತಿದ್ವಿ. ಈ ಟೈಮ್ ಪ್ರತಿ ವಾರನೂ ಕೂಡ ಮಿಸ್ ಮಾಡದೆ ಹೋದ್ವಿ. ಜೊತೆಗೆ ಕೋಟಿಲಿಂಗೇಶ್ವರ ಕೂಡ ಹೋಗಿ ಬಂದ್ವಿ. ಮತ್ತೊಂದು ಟೆಂಪಲ್ಗೂ, ಶಿವನ ಟೆಂಪಲ್ ಕೂಡ ಹೋಗಿ ಬಂದ್ವಿ. ಈ ತಿಂಗಳಲ್ಲಿ ತುಂಬ ಟೈಮ್ ಹೋಗಿದ್ದೀವಿ. ಎಲ್ಲರಿಗೂ ಕೂಡ, ನಮಗೂ ಕೂಡ ಒಂಥರ ಪಾಸಿಟಿವ್ನೆಸ್ಸು, ಒಂದು ಸಮಾಧಾನ. ನೋಡಿ, ತುಪ್ಪ ಎಲ್ಲ ಹಾಕಿ ತುಪ್ಪದ ದೀಪ ಅಂಟಿಸ್ತಾ ಇದ್ದೀವಿ. ದೇವಸ್ಥಾನದಲ್ಲಿ ಕೂಡ ತುಂಬ ಜನ ಸೇರಿದರು ಈ ಟೈಮು. ಪ್ರತಿ ವಾರ ಸ್ವಲ್ಪ ಕಡಿಮೆ ಜನ ಇರ್ತಾರೆ. ಕೊನೆಯ ವಾರ ಆಗಿರೋದ್ರಿಂದ, ಭಕ್ತಿ ಹೆಚ್ಚಾಗಿರೋದ್ರಿಂದ ಕೊನೆ ದಿನ ಹೋಗೋಣ ಅಂತೇಳಿ ಜನಗಳು ತುಂಬ ಸೇರಿದರು. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡ್ವಿ. ರೆಡಿ ಮಾಡ್ಕೊಂಡು ಅಂಟ್ಸ್ ಅಂಟಿಸ್ಕೊಂಡು ಪೂಜೆ ಮಾಡಲಿಕ್ಕೆ ಹೊರಡ್ತಾ ಇದ್ದೀವಿ ಇಬ್ಬರೂ. ನಮ್ಮ ಹಿಂದೂ ಧರ್ಮದಲ್ಲಿ ತುಂಬ ಪೂಜೆ ಪುನಸ್ಕಾರಗಳು ತುಂಬ ಇದೆ. ಮಾಡೋದೇ ಪ್ರತಿದಿನವೂ ಕೂಡ ಮಾಡಬೇಕಾಗುತ್ತೆ. ಎಲ್ಲವೂ ಕೂಡ ಅವರವರ ನಂಬಿಕೆಗೆ ಬಿಟ್ಟದ್ದು. ಬಟ್ ನಾನು ಅತಿಯಾಗಿ ನಂಬೋದು ಕೂಡ ಇಲ್ಲ. ನಮ್ ನಂಬಿಕೆ ಅನ್ನೋದಿದೆ, ಮೂಢನಂಬಿಕೆ ಅನ್ನೋದಿಲ್ಲ. ಅತಿಯಾಗಿ ಬಿಡೋದು ಕೂಡ ಇಲ್ಲ. ಕೆಲವೊಂದು ಪದ್ಧತಿಗಳನ್ನ ಮಾಡಲೇಬೇಕು ಅಂತ ಅನ್ನೋದನ್ನು ವೈಜ್ಞಾನಿಕವಾಗಿ ಸೈಂಟಿಫಿಕ್ಕಾಗಿ ಕೆಲವೊಂದು ಮಾಡಿದ್ರೆ ಒಳ್ಳೆಯದು ಅನ್ನೋದಂಥದ್ದನ್ನಷ್ಟೇ ಮಾಡ್ತೀನಿ. ಜೊತೆಗೆ ಮನಸ್ಸಿಗೆ ಕೂಡ ಸ್ವಲ್ಪ ಹಿತ ಅನಿಸುತ್ತೆ, ಸಮಾಧಾನ ಅನಿಸುತ್ತೆ. ಆ ಒಂದು ದೃಷ್ಟಿಕೋನದಿಂದ ಕೆಲವೊಂದು ನಂಬಿಕೆಗಳನ್ನ ನಾನು ಕೂಡ ನಂಬ್ತೀನಿ. ಬಟ್ ಹಾಗೆ ಕೆಲವೊಂದು ನಂಬಿಕೆ, ಮೂಢನಂಬಿಕೆಗಳನ್ನ ನಾನು ನಂಬಲಿಕ್ಕೆ ಹೋಗೋದಿಲ್ಲ, ಅದು ಮಾಡಲಿಕ್ಕೂ ಹೋಗೋದಿಲ್ಲ. ನಮಗೂ ನಮ್ಮ ತಾಯಿಗೂ ತುಂಬ ಟೈಮ್ ಅದರಿಂದ ಜಗಳಗಳು ಬರುತ್ತೆ. ಸೊ ನಾನು ಕೆಲವೊಂದು ಸೈಂಟಿಫಿಕ್ಕಾಗಿ ಅನ್ಸೋದು ಮಾತ್ರ ನಾನು ಮಾಡ್ತೀನಿ ಅಷ್ಟೇ. ನೋಡಿ ಶಿವ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ವಿಗ್ರಹ ತುಂಬ ಚೆನ್ನಾಗಿದೆ. ಪೂಜೆ ಎಲ್ಲ ಮಾಡಿಕೊಂಡು ಸುತ್ತಲೂ ನಾವು ಎಲ್ಲ ಪೂಜೆ ಮುಗಿಸ್ಕೊಂಡ್ವಿ. ದೇವ್ರ ಮೇಲೆ ನಂಬಿಕೆ ಇರಬೇಕು. ದೇವರು ಎಲ್ಲ ಯಾವುದೇ ಧರ್ಮದಲ್ಲಾಗಲಿ ಯಾವುದೇ ಜಾತಿಯಲ್ಲಿ ದೇವರು ಒಂದೇ. ಅದು ಮೂರ್ತ ಸ್ವರೂಪದಲ್ಲಾಗಲಿ ನಾವು ಮಾಡ್ಕೊಂಡಿರೋದು ಅದು ಮೂರ್ತ ಸ್ವರೂಪ, ಅಮೂರ್ತ ಸ್ವರೂಪದಲ್ಲಿದೆ, ಅದೊಂದು ಶಕ್ತಿ ಅಷ್ಟೇ. ನೋಡಿ ಹೂವಿನಲ್ಲಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಅದು ತುಂಬ ಇಷ್ಟ ಆಯಿತು. ನೋಡಿ ಭಕ್ತಾದಿಗಳು ತುಂಬ ಜನ ಇದ್ದರು ಅಲ್ಲಿ. ಕಡೆಯ ವಾರ ಆಗಿರೋದ್ರಿಂದ ನೋಡಿ ನನ್ನ ಮಗಳು ಅವ್ರ ಫ್ರೆಂಡ್ ಕ್ಲಾಸ್ಮೇಟ್ ಎಲ್ಲ ಸಿಕ್ಕಿದ್ರು, ಎಲ್ಲ ಸೇರಿಸಿ ದೀಪಗಳು ಹಾರೋಗಿರೋ ದೀಪನೆಲ್ಲ ಪಾಪ ಅಂಟಿಸ್ತಾ ಇದ್ದಾರೆ. ನಮ್ಮ ಈ ದಿನ ನೋಡಿ ಈ ರೀತಿಯಾಗಿ ಆಯಿತು. ಚಿಕ್ಕದಾಗಿ ಪೂಜೆ ಮಾಡಿ ಮುಗಿಸಿದ್ವಿ. ಮನಸ್ಸಿಗೂ ಸಮಾಧಾನ, ನಮ್ಮ ಬಯಕೆಗಳು ಈಡೇರುತ್ತೆ ಅನ್ನೋ ನಂಬಿಕೆ, ಆ ನಂಬಿಕೆಯಲ್ಲೇ ಜೀವನ ಮುಂದೆ ಸಾಗುತ್ತೆ. ಆ ಪಾಸಿಟಿವ್ನೆಸ್ಸಲ್ಲೇ ಕೆಲವೊಂದು ಸಲ ಕೆಲವೊಂದು ನಾವು ನಾವು ಏನು ಅಂದ್ಕೊಂಡಿರ್ತೀವಿ ಅದು ಆಗೋದು ಕೂಡ ಇದೆ. ಸೊ ಪ್ರತಿಯೊಂದು ಸಲನೂ ನಾವು ಪಾಸಿಟಿವ್ ಆಗೇ ಹೋಗಬೇಕು, ಆಗುತ್ತೆ ಅಂತಲೇ ಹೋಗಬೇಕು, ಆಗಲ್ಲ ಅನ್ನೋದನ್ನು ಮನಸ್ಸಿಂದ ತೆಗೆದಾಕಬೇಕು ಅನ್ನೋದಕ್ಕೆ ಇವೆಲ್ಲವೂ ಕೂಡ ಕೆಲವೊಂದು ಉದಾಹರಣೆಗಳಷ್ಟೇ. ಈ ಮೂಲಕ ನಾವು ಮಾಡ್ತಿದ್ದೀವಷ್ಟೇ ಅನ್ನೋ ಸಮಾಧಾನ ನಮ್ಮಲ್ಲೂ ಕೂಡ ಇದೆ. ನೋಡಿ ಮಕ್ಕಳೆಲ್ಲ ಹಾಡ್ತಾ ಇದ್ದಾರೆ. ಎಲ್ಲ ಮಾಡಿ ಪ್ರಸಾದನೂ ಕೂಡ ಇತ್ತು, ಪ್ರಸಾದನೆಲ್ಲ ತಿಂದು ನಾವು ಕೂಡ ಹೊರಟ್ವಿ. ಲಾಸ್ಟಲ್ಲಿ ನೋಡಿ ರಂಗೋಲಿನೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ, ಡಿಸೈನ್ಸ್ ಎಲ್ಲ ಮಾಡಿ. ಈವ್ನಿಂಗಿಂದನೇ ತುಂಬ ಲಾಸ್ಟ್ ವೀಕೇ ಹೇಳಿದರು ತುಂಬ ಚೆನ್ನಾಗಿ ಮಾಡ್ತೀವಿ, ಪ್ರತಿಯೊಬ್ಬರು ಬನ್ನಿ ಅಂತೇಳಿ. ನೋಡಿ ನಮ್ಮ ಮನೆ ಹತ್ತಿರ ಇರ್ತಕ್ಕಂತಹ ಶಿವನ ಟೆಂಪಲಲ್ಲಿ ಕಾರ್ತಿಕ ಸ ಕಡೆಯ ಸೋಮವಾರ ತುಂಬ ಗ್ರ್ಯಾಂಡಾಗಿ ಈ ರೀತಿಯಾಗಿ ನಡೀತು. ನಾವು ಕೂಡ ಅದರೊಳಗೆ ಪಾಲ್ಗೊಂಡಿದ್ವಿ. ಮನಸ್ಸಿಗೂ ಹಿತ, ಮನ್ ಖುಷಿಯಾಯಿತು, ಒಂದು ಸಮಾಧಾನ. ನಾವು ಕೂಡ ಪೂಜೆಯಲ್ಲಿ ಪಾಲ್ಗೊಂಡಿದ್ದು. ನೋಡಿ ದೇವರು ಮಾತ್ರ ತುಂಬ ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ವಿಗ್ರಹನ ಅಲ್ಲಿ ಸ್ಥಾಪಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಂಥದ್ದೇ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ bye bye, see you in the next video.